ಹಿಂಗೆ ಬರ್ಬೇಕಂತ. ಸೊ 3 ವರ್ಷದಿಂದ ಈ ತರ ಒಂದು ಸಬ್ಜೆಕ್ಟ್ ಮಾಡ್ಬೇಕಂತ ತುಂಬಾ ಆಸೆ ಇತ್ತು. Under world full total under world ಅನ್ನ ಇಲ್ಲಿ ನಿಲ್ಸಿದ್ದೀನಿ. ಎಲ್ಲ ಅಣ್ಣ ನನ್ನ ಫ್ಯಾಮಿಲಿ ಇದ್ದಂಗೆ ತುಂಬಾ ಸೂರಿಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಇಡೀ ನನ್ನ ತಂಡ ಇದೆ, ನಾನೇನಿಲ್ಲ ಇವತ್ತು. ನಮ್ಮ ರಂಜಿತ್ ಆಗಿರ್ಬೋದು, ರಂಜಿತ್ ಬಾ ರಂಜಿತ್ ಇಲ್ಲಿ, ಇವರು ತುಂಬಾ ನನಗೋಸ್ಕರ ಬೆಂಬಲ ನಿಂತೆ. ಇವತ್ತು ನನ್ನ ಜೊತೆಗೆ ನನ್ನ ತಮ್ಮ ಹೆಂಗೋ ವಿಶ್ವಾಜಿ ಅಂತ ಇವತ್ತು ಅವ್ರ ತಂದೆ ತಾಯಿ ಬಂದಿದ್ದಾರೆ. ಎಲ್ಲರೂ ನನ್ನ ಜೊತೆಗೆ ನಿಂತ್ಕೊಂಡು, ಬ್ಯಾಟ್ಸ್ಮನ್ ಮುರಳಿ ಆಗಿರ್ಬೋದು, ಆಮೇಲೆ ಎಲ್ಲರೂ ಎಲ್ಲರೂ ಇದು ನಂದೇನಿಲ್ಲ, ಎಲ್ಲ ನನ್ನ ಜೊತೆ ನಿಂತ್ಕೊಂಡು. ಬರೀ ಒಂದು ಸೂರ್ಯ ಅನ್ನೋದು ಒಂದು ಅಷ್ಟೇ ನಿಮ್ಗೆ ಗೊತ್ತಿರೋದು. ನನ್ನ ಹಿಂದೆ ಎಲ್ಲರೂ ಶ್ರಮ ಬಿದ್ದಿದ್ದಾರೆ. ಇವತ್ತು ಈ ನಂಗೆ ಏನೇ ಸೇರ್ಬೇಕಂದ್ರೂ ನಮ್ಮ ತಂದೆ ತಾಯಿ ಆಗಿರ್ಬೋದು, ನನ್ನ ಇನ್ಬಿಲ್ಟ್ ಎಲ್ಲರಾಗಿರ್ಬೋದು, ನನ್ನ ಹೃದಯದಲ್ಲಿ ಇರತಕ್ಕಂಥ ಎಲ್ಲ ಅಭಿಮಾನಿ ದೇವರುಗಳು ಸಹ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನನ್ನ ಜೊತೆಗೆ ನಿಂತ್ಕೊಂಡು ಯಾವುದೇ ಒಂದು ಪ್ರಮೋಷನ್ ಆಗಿರ್ಬೋದು, ಏನೇ ಒಂದು ಜಸ್ಟ್ ನೈಟ್ ಒಂದು ಫೋನ್ ಮಾಡಿದ್ರು ನಾನು ಬೆಂಬಲ ನಿಂತಿದ್ದಾರೆ. ಸಂಭ್ರಮ ಸಂಭ್ರಮ ತುಂಬಾ ನಿಂತ್ಕೊಂಡು ಅವರು ನಂಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನನ್ನ ಇಡೀ ನನ್ನ ಫ್ಯಾಮಿಲಿ ಏನೇ ಆಗಲಿ ನನಗೋಸ್ಕರ ಇವತ್ತು ಅವ್ರು ಬೀದಿ ನಿಂತು ನನ್ಗೆಲ್ಲ ನೀನ್ ಗೆಲ್ತೀಯ ಅಂತ ನಿಂತ್ಕೊಂಡಿದ್ದಾರೆ.
ಅಮ್ಮ, ನೀವು ಬನ್ನಿ ಅಮ್ಮ.
Thanks ಅಮ್ಮ.
ನೀವು ಬನ್ನಿ, ಬನ್ನಿ, ನೀವು ಬನ್ನಿ, ನೀವು ಬನ್ನಿ.
ಆಯ್ತು. ಇಲ್ಲ ಸರ್, ಒಂದ್ ನಿಮಿಷ.
ಒಂದು ಅನೌನ್ಸ್ ಮಾಡ್ಬಿಡ್ತೀನಿ. ಏನು ಅಂದ್ರೆ, ರಾಕಿಂಗ್ ಸ್ಟಾರ್ ಇದ್ದಾರೆ, ಚಾಲೆಂಜಿಂಗ್ ಸ್ಟಾರ್ ಇದ್ದಾರೆ. ನೆಕ್ಸ್ಟ್ ಒಂದು ಕ್ರಿಯೇಟ್ ಆಗುತ್ತೆ ಸೂರ್ಯನ ಹೆಸರು ಜೊತೆಗೆ ಪೀಲಿಂಗ್ ಸ್ಟಾರ್ ಅಂತ ಕ್ರಿಯೇಟ್ ಆಗಲಿ ಇವತ್ತಿಂದ. It is the new name given from the Kannada industry. I will given and announcing he is the peeling star of Kannada industry, ಸೂರ್ಯನ.
ಆಮೇಲೆ ಜೊತೆಗೆ ನಮ್ಮ ಪ್ಯಾತು ಪ್ರೇಜ್ ಆಗಿರ್ಬೋದು, ಆಮೇಲೆ ರೀಲ್ಸ್ ಮಾಡೋ ನಮ್ಮ ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಯತಿ ಪ್ರವೀಣ್, ಅಭಿ ಅವರು ಇವತ್ತು ಬಂದಿಲ್ಲ, ಅಭಿ ಅವರು ತುಂಬಾ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ನನ್ನ ಜಾಲಿ ಅಣ್ಣ ಇವಾಗ ಏನೋ ಕೇಳ್ದಂಗೆ, ಏನೋ ಚಿಕ್ಕ ಪಾತ್ರ ಅಲ್ಲ ಅಣ್ಣ, ನೀನ್ ಪಿಕ್ಚರ್ ನೋಡು, ನೀನ್ ಬಂದ್ರೆ ಅಲ್ಲಿ ಎಲ್ಲ ಖುಷಿ ಹೊಡಿತಾರೆ. ಜಾಲಿ ಅಣ್ಣ ತುಂಬಾ
ಇವ್ರು ಹೀರೋನು ಬರ್ಬೇಕು, ಇವ್ರು ಹೀರೋ.
ಎಲ್ಲರೂ ಎಲ್ಲರೂ ತುಂಬಾ ಇಲ್ಲಿ ಇವತ್ತು ಬಂದು ಎಲ್ಲರೂ.